ವೇಳೆ ಮತ್ತೊಮ್ಮೆ ಸ್ವಾಗತ ಎಲೆಕ್ಷನ್ ಜಾತ್ರೆಗೆ. ನಿನ್ನೆ ದೆಹಲಿ ಫ್ಲೈಟ್ ಹತ್ತಿದ್ರು ಈಶ್ವರಪ್ಪನವರು. ತಮ್ಮ ಅಸಮಾಧಾನದ ಬೇಗೆಯನ್ನ amit shah ಅವರ ಬಳಿ ಹೇಳಿಕೊಂಡು ತನ್ನ ಮಗನಿಗೆ ಟಿಕೆಟ್ ಸಿಗಬಹುದೇನೋ ಅಂತೇಳಿ. ಆದ್ರೆ ಯಾವಾಗ ಈಶ್ವರಪ್ಪನವರು ದೆಹಲಿ ಹತ್ತಿದ್ರೋ amit shah ಅಲ್ಲಿ ಕೇರೆ ಮಾಡಲಿಲ್ಲ. ಹೈಕಮಾಂಡ್ನ ಜೆ ಪಿ ನಡ್ಡಾ ಕೂಡ ಕೇರೆ ಮಾಡಲಿಲ್ಲ. ಬಂದ ದಾರಿಗೆ ಸುಂಕ ಇಲ್ಲ ಅಂತೇಳಿ ವಾಪಸ್ ಬಂದಿದ್ದಾರೆ. ಇದು ತನಗೆ ಅವಮಾನವಾಗಿದೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಇದು ಇಷ್ಟು ಮಾತ್ರವಲ್ಲ, ಈ ಹಿಂದೆ ಸದಾನಂದ ಗೌಡರು ಕೂಡ ದೆಹಲಿಗೆ ಹೋದಾಗ ಅವರನ್ನ ಕೇಳೋರೇ ಇರಲಿಲ್ಲ. ಯಾಕೆ ಈ ರೀತಿಯ ಅವಮಾನಗಳಾಗ್ತಾ ಇದೆ, ಅಲ್ಲಿ ಏನಾಯ್ತು, ಬನ್ನಿ ಅದರ ಬಗೆಗಿನ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
amit shah ಮಾತು ಕೇಳಿ ಬುಧವಾರ ಮಧ್ಯಾಹ್ನ ದಿಲ್ಲಿ ಫ್ಲೈಟ್ ಹತ್ತಿದ್ದ ಈಶ್ವರಪ್ಪ ಬಂದ ದಾರಿಗೆ ಸುಂಕ ಇಲ್ಲ ಅನ್ನುವಂತೆ ಬೆಳಗ್ಗೆ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ಈಶ್ವರಪ್ಪ ಅವರನ್ನ ದೆಹಲಿಗೆ ಕರೆದಿದ್ದ amit shah ಅವರು ದೆಹಲಿಗೆ ಬಂದ ಮೇಲೆ ಈಶ್ವರಪ್ಪ ಭೇಟಿಗೆ ಅಪಾಯಿಂಟ್ಮೆಂಟ್ ನೀಡಿರಲಿಲ್ಲ.
ಭೇಟಿ ಕೊಡಲಿಲ್ಲ ಅರ್ಥ ಅವ್ರಿಗೆ ಅರ್ಥ ಅವ್ರು ಇರಿಸ್ಮುರ್ಸು. ಒಂದು ಕುಟುಂಬದ ವಿರುದ್ಧ ನಾನು ಹೊರ ನಾವು ಹೋರಾಟ ಮಾಡ್ತೀವಿ ಕಾಂಗ್ರೆಸ್ ವಿರುದ್ಧ ಅಂದಾಗ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸಂಸ್ಕೃತಿ ಅದೇ ಕುಟುಂಬ ರಾಜಕಾರಣ ಇದೆಯಲ್ಲ, ಯಡಿಯೂರಪ್ಪ ಅವ್ರ ಮಕ್ಕಳದ್ದು ಇದೆಯಲ್ಲ, ಈ ರೀತಿ ಅನೇಕ ಅಂಶ ನಾನು ಏನು ಪ್ರಸ್ತಾಪ ಮಾಡಿದೆ, ಇದು ಯಾವುದಕ್ಕೂ ಉತ್ತರ ಕೊಡೋದು ಕಷ್ಟ ಆಗತ್ತೆ ಅಂತ ಅವ್ರು ಭೇಟಿ ಮಾಡಿಲ್ಲ. ನನಗೆ ದೇ ಅದಕ್ಕೋಸ್ಕರ ಭಗವಂತ ಇದ್ದಾನೆ ಅಂತ ದೊಡ್ಡವ್ರ ಮಾತು ಮೀರಲಿಲ್ಲ. ಅವ್ರು ಕರೆದ್ರು ಅಂತ ಡೆಲ್ಲಿಗೆ ಹೋದೆ, ಅವ್ರು ಸಿಗಲಿಲ್ಲ. ಸಿಗಲಿಲ್ಲ ಅಂತ ಅರ್ಥ ಏನು? ನೀನು ಹೋಗು ಶಿವ ವಾಪಸ್ shivamoggaಕ್ಕೆ ಚುನಾವಣೆ ಸ್ಪರ್ಧೆ ಮಾಡು ಅಂತ ಹೇಳ ಹೇಳ್ದಂಗೆ ಅದು. ಹಾಗಾಗಿ ನಾನು ಚುನಾವಣೆ ಸ್ಪರ್ಧೆ ಮಾಡೋದಕ್ಕೆ ಈ ದೆಹಲಿಯ ಯಾತ್ರೆ ನನಗೊಂದು ಭಗವಂತ ಕೊಟ್ಟಂಥ ವರ ಅಂತ ಭಾವಿಸ್ತೀನಿ. ನಾನು ಚುನಾವಣೆ ಸ್ಪರ್ಧೆ ಮಾಡ್ತೀನಿ.
ಈಶ್ವರಪ್ಪ ವಾಪಸ್ ಬಗ್ಗೆ ಪ್ರತಿಕ್ರಿಯಿಸಿದ ವಿಜಯೇಂದ್ರ, ದೆಹಲಿ ನಾಯಕರು ಈಶ್ವರಪ್ಪ ಅವರನ್ನ ಸಮಾಧಾನ ಪಡಿಸ್ತಾರೆ ಅನ್ನೋ ವಿಶ್ವಾಸ ಇದೆ ಅಂತ ಹೇಳಿದ್ರು.
ದೆಹಲಿ ವರಿಷ್ಠರು ಇದು ವಿಚಾರವಾಗಿ ಚರ್ಚೆ ಮಾಡ್ತಾರೆ, ಅವ್ರನ್ನ ಸಮ ಸಮಾಧಾನ ಪಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ ಅನ್ನೋ ವಿಶ್ವಾಸ ನಂಗೆ ಸಂಪೂರ್ಣ.
ಈಶ್ವರಪ್ಪ ಭೇಟಿಗೆ amit shah ನಿರಾಕರಿಸಲು ಕಾರಣಗಳೇನು? amit shah ಕರೆ ಬಳಿಕ ಈಶ್ವರಪ್ಪ ಬಹಿರಂಗ ಹೇಳಿಕೆ. ಯಾವುದೇ ಬಹಿರಂಗ ಹೇಳಿಕೆ ನೀಡದೆ ಭೇಟಿಗೆ ಬನ್ನಿ ಅಂತ ಹೇಳಿದ್ರು amit shah. ಆದ್ರೆ ಹೈಕಮಾಂಡ್ಗೆ ಸವಾಲು ಹಾಕೋ ರೀತಿಯಲ್ಲಿ ಬಹಿರಂಗ ಹೇಳಿಕೆ ನೀಡಿದ್ರು ಈಶ್ವರಪ್ಪ. ಹೈಕಮಾಂಡ್ ನಿರ್ಧಾರವನ್ನ ಪ್ರಶ್ನಿಸಿದ್ರು ಈಶ್ವರಪ್ಪ. ಇದೇ ಹೇಳಿಕೆ amit shah ಕೋಪಕ್ಕೆ ಕಾರಣವಾಯ್ತಾ? ಈ ಪ್ರಶ್ನೆ ಮತ್ತು ಮಾತುಗಳು ಈಗ ರಾಜಕೀಯ ವಲಯದಲ್ಲಿ ಕೇಳಿಬರ್ತಿವೆ. ಒಟ್ಟಾರೆ ಹೋದ ದಾರಿಗೆ ಸುಂಕವಿಲ್ಲದಂತೆ ಈಶ್ವರಪ್ಪ ವಾಪಸ್ಸಾಗಿದ್ದಾರೆ. ಇನ್ನು shivamoggaದಿಂದ ಪಕ್ಷೇತರರಾಗಿ ಸ್ಪರ್ಧಿಸಲು ಸಿದ್ಧ ಎಂದಿರೋ ಈಶ್ವರಪ್ಪ ನಾಮಪತ್ರ ಸಲ್ಲಿಸೋ ಮುನ್ನ ಮತ್ತೆ ದೆಹಲಿ ನಾಯಕರು ಎಂಟ್ರಿ ಆಗ್ತಾರಾ ಅಂತ ಕಾದು ನೋಡ್ಬೇಕಿದೆ.